ನಮಸ್ಕಾರ ಒಂದೇ ಮಾತ್ರ ಮತ್ತೊಮ್ಮೆ ನಮ್ಮ ಕಲ್ಯಾಣ ಕರ್ನಾಟಕ ಜನರು ನಮ್ಮ ಕಲಬುರಗಿ ಜಿಲ್ಲೆಗೆ ಒಂದು ಭಾಳ ಒಂದು ಕಳ್ಕೆದ ಬರುವಂಥ ಒಂದು ಸಂಗತಿಯಾಗಿದೆ ಹತ್ತು ವರ್ಷದ ಒಬ್ಬ ಬಾಳಕಿ ಮೇಲೆ ಅತ್ಯಾಚಾರ ಆಗಿದೆ ದೌರ್ಜನ್ಯ ಆಗಿದೆ ಅವಳ ಕೊಲೆ ಆಗಿದೆ ಒಂದು ಭಾಳ ಒಂದು ಸಣ್ಣ ಸಮುದಾಯ ಹಕ್ಕಿ ಪಕ್ಕಿ ಸಮುದಾಯದವ್ರವರು ಅವರು ಹೊಟ್ಟೆಪಾಡಿಗೆ ಮೈಸೂರಿಗೆ ಹೋಗ್ತಾರೆ ದಸರಾ ಹಬ್ಬಕ್ಕೆ ಅಲ್ಲೇ ಸಂಭ್ರಮ ಹೋಗಿಲ್ಲ ಮೈಸೂರು ದಸರಾಗೆ ಅವರೇನು ಆಚರಣೆ ಹೋಗಿಲ್ಲ ಇಲ್ಲಿ ಉದ್ಯೋಗ ಇಲ್ಲ ನಮ್ಮ ಜಿಲ್ಲೆಯಲ್ಲಿ ಹಿಂದುಳಿದ ಭಾಗ ಇಡೀ ದೇಶ ಮುಂದೆ ಹೋದ್ರು ಕಲ್ಯಾಣ ಕರ್ನಾಟಕ ಕಲಬುರಗಿ ಡಿಸ್ಟ್ರಿಕ್ಟ್ ಸ್ಪೆಷಲಿ ಹಿಂದುಳಿದ ಭಾಗ ಪಾಪ ಹೊಟ್ಟೆ ಪಾಡು ಉಪವಾಸ ಅಂತೂ ಮಲ್ಗಕ್ಕಾಗಲ್ಲ ಎಲ್ಲಿ ಅವಕಾಶ ಸಿಗುತ್ತೆ ಅಲ್ಲೆಲ್ಲ ಹೋಗ್ಬಿಟ್ಟು ಹಗಲು ರಾತ್ರಿ ದುಡ್ದು ಹೊಟ್ಟೆ ತುಂಬಿಸ್ಕೊಂಡು ಮಲ್ಕೊತಾರೆ ಮಲ್ಕೊಂಡಾದ್ಮೇಲೂ ಇವ್ರಿಗೆ ನೆಮ್ಮದಿ ಇದೆಯಾ ಇಲ್ಲ ರಾಕ್ಷಸರು ಇರ್ತಾರಲ್ಲ ರಾಕ್ಷಸ ಜಾತಿಯ ಮನುಷ್ಯರಂತೂ ಹೇಳಕ್ ಬರಲ್ಲ ಪ್ರಾಣಿಗಳಂತನೂ ಹೇಳಕ್ ಬರಂಗಿಲ್ಲ ಪ್ರಾಣಿಗಳಂತ ಹೇಳಿದರೆ ಪ್ರಾಣಿಗಳಿಗೆ ಅವಮಾನ ಒಬ್ಬ ಒಬ್ಬ ರಾಕ್ಷಸ ಅವಳ ಮೇಲೆ ದೌರ್ಜನ್ಯ ಮಾಡ್ತಾನೆ ಅತ್ಯಾಚಾರ ಮಾಡ್ತಾನೆ ಕೊಲೆ ಮಾಡ್ತಾನೆ ಕಿತ್ತು ಬರುತ್ತೆ ನೆನೆಸ್ಕೊಂಡ್ರಿ ಎಷ್ಟು ನೋವಾಗಿರ್ಬೇಕು ಆ ಹುಡುಗಿಗೆ ಇದು ಎಲ್ಲಾಗತ್ತೆ ಅಂತಂದರೆ ಮೈಸೂರು ದಸರಾ ಅರಮನೆಯ ಮೈದಾನದ ಎದುರುಗಡೆ ಆಗತ್ತೆ ಇದು ಎಲ್ಲಿದೆ ಕಾನೂನು ಸುವ್ಯವಸ್ಥೆ ಇರೋದು ಕರ್ನಾಟಕದಲ್ಲಿ ಕರ್ನಾಟಕದ ಸರ್ಕಾರ ಇವತ್ತು ಸತ್ತು ಹೋಗಿದೆ ಕಲಬುರಗಿ ಜಿಲ್ಲೆಯ ವಸ್ತುವಾರಿ ಸಚಿವರಾದ ಪ್ರಿಯಾಂಕರ್ಗೆ ಅವರು ಈ ವಿಷಯದಲ್ಲಿ ನಿಶಬ್ದರಾಗಿದ್ದಾರೆ ಮೌನ ಧರಿಸಿದ್ದಾರೆ ಬೇರೆ ಏನೇ ವಿಷಯ ಬಂದರೆ ಆದರಣೀಯ ನರೇಂದ್ರ ಮೋದಿಜಿಯವರ ಬಗ್ಗೆ ಅಮಿತ್ ಶಾ ಜಿಯವ್ರ ಬಗ್ಗೆ ಇನ್ಸ್ಟೆಂಟಾಗಿ ಮಾತುಗಳು ಬರುತ್ತೆ ಅದು ಶಬ್ದ ಬಳಕೆ ಹೇಗಿರುತ್ತೆ ಅಂತಂದರೆ ಅದು ಭಾಳ ಲೋ ಲೆವೆಲ್ ಶಬ್ದ ಬಳಕೆ ಮಾಡ್ತಾರೆ ಕತ್ತೆ ಕಾಯ್ತಾ ಇದ್ದೀರಾ ಅಂತ ಕೇಳ್ತಾರೆ ಬಹಳ ನೋವಿನ ಸಂಗತಿ ಐ ಸ್ಟ್ರಾಂಗ್ಲಿ ಕಂಡೆಮ್ ದ ಕೊಲೆಸ್ ಆಫ್ ಲಾ ಆ್ಯಂಡ್ ಆರ್ಡರ್ ಇನ್ ಆರ್ ಸ್ಟೇಟ್ ಆ್ಯಂಡ್ ಸ್ಪೆಷಲಿ ಅವರ್ ರೀಜನ್ ಕಲಬುರ್ಗಿ ಡಿಸ್ಟ್ರಿಕ್ಟ್ डिस वीडियो इस मल्टी स्पेशलिटी हॉस्पिटल ट्वेंटी फोर इंटू सेवन एमरजेंसी ट्रामा एंड क्रिटिकल केयर सेंटर विद एडवांस सर्विसेज लोकेटेड एट हागर सर्कल रिंग रोड गुलबर्गा कल्याण कर्नाटका का पहला मैच्रिमोनियल एप यहाँ मिलेगा आपका परफेक्ट मैच क्या आप अपने जीवन साथी की तलाश में है कॉल नाउ जीरो एट जीरो फोर सेवन थ्री सिक्स थ्री थ्री नाइन नाइन डाउनलोड द जनता मैच्रिमोनी एप